ನಾ ಅವಾಗ ಬಂದು ಹೇಳಿ, ಅವ ಹಿಂಗೆ ಹಿಂಗೆ ನಡೆದೈತೆ, ಹೆಂಗೆ ಮಾಡೋಣ ಅಂತ. ಅವ ಏನಂದ್ಲ, ಆಯ್ತು ಒಬ್ಬ ಮಗನ, ನಾ ನಿನಗೆ ಅಡುಗೆ ಮಾಡಿ ಕೊಡ್ತೇನೆ, ನೀ ಹಂಚಿ ಬರೋಗ ಅಂದ್ಲ. ಮೂವತ್ತು ಪ್ಯಾಕೆಟ್ ತೊಗೊಂಡ ಎಲ್ಲೆಲ್ಲಿ ಲಕ್ಷ್ಮೀದೇವ್ರ ಗುಡಿ, ದರ್ಗಾ, ಶುಕ್ರವಾರ ದಿವ್ಸ ಮಸೂತಿ, ಅದೇನು ಕಂಟಿನ್ಯೂ ಮಾಡಿರಲ್ಲ. ಮತ್ತೆ ಮುಂದಿನ ಶುಕ್ರವಾರ ಮತ್ತೆ ಬಂತಿರಲ್ಲ, ಮತ್ತೆ ತಾಯಿ ಜೊತೆ ಡಿಸ್ಕಸ್ ಮಾಡಿನ, ಇದು ಮಾಡಬೇಕಾ ಯವನಂತೆ. ಆತ ಮಗ ನೀ ಕಂಟಿನ್ಯೂ ಮಾಡ್ಲ ಅಂತ ಇನ್ನೂ ಮಾಟ ಇಲ್ಲಿ ಮಾತಾ ಮಾಡ್ಕೊಂಡ್ ಬಂದೀನಿ ರೀ. ಸರ್ಕಾರ ದವಾಖಾನೆ ಯಾಕೆ ವಿಚಾರ ಮಾಡಿನಪ್ಪ ಅಂತಂದ್ರೆ, ಬಡ ರೋಗಿಗಳೇ ರೊಕ್ಕ ಇದ್ದವ್ರ ಚಾಗ ಫ್ರೀ ಆಗೋರು, ನಾಷ್ಟಕ್ಕೆ ರೊಕ್ಕ ಬಿದ್ದಾವ ದವಾಖಾನಿಗೆ ಬರ್ತಾರೆ ಹೋದ್ನಂದ್ರೆ ಪೇಷಂಟ್ಗಳು. ಅವ್ನು ಡಿಸೈಡ್ ಮಾಡಿ ಹಿರಿಯರು ಕರ್ಕೊಂಡ, ಸ್ವಾಮೀಜಿ ಕರ್ಕೊಂಡ, ಎಲ್ಲರಿಗೂ ದೊಡ್ಡ ಮಂದಿ ಎಲ್ಲರೂ ಕೇಳ್ಕೊಂಡ, ಇಲ್ಲಿ ಮಾಡಪ್ಪ ನೀ ಮಾಡಿ ಚಲೋ ಬಂದು ಹೇಳತ್ಲೆ ಅಭಿಪ್ರಾಯ ತೊಗೊಂಡು ಸರ್ಕಾರ ದವಾಖಾನಿಗೆ ಚಾಲು ಮಾಡಿಟ್ರು. ಎಲ್ಲ ಏಕ್ತಾ ಫೌಂಡೇಶನ್ದಾಗ ಯಾರ್ಯಾರು ಅದಾರಲ್ಲ, ನಮ್ಮ ಸದಸ್ಯರು, ನಮ್ಮ ಅಧ್ಯಕ್ಷರು ಎಲ್ಲ ಬಡವ್ರು ಅದಾರ ರೀ, ಕಾರ್ಮಿಕರು ಅದಾರ ರೀ, ಪೇಂಟ್ರಿಂಗ್ ತೆಗ್ದ ಮಾಡೋರು ಅದಾರ, ಸರ್ವಿಸಿಂಗ್ ಸೆಂಟರ್ದವ್ರು ಅದಾರ, ಹೊರಕ್ಕೆ ಡ್ಯೂಟಿ ಮಾಡೋರ್ದಾಗ ಹೋಗಿ ಡ್ಯೂಟಿ ಮಾಡ್ತಾರೆ. ಶ್ರೀಮಂತ ಅಂದ್ರೆ ಯಾರು ಇಲ್ಲ ನಮ್ಮ ಏಕ್ತಾ ಫೌಂಡೇಶನ್ದಾಗ, ಬಡವ್ರು ಅದಾರ ರೀ. ಅವ್ರಿಗೆಲ್ಲ ತೊಗೊಂಡು ಕಾಂಟ್ರಿಬ್ಯೂಷನ್ ಮಾಡಿ ನಡ್ಕೊಂತ ಬಂದೀವ್ರಿ ಇಲ್ಲಿ ಮಠ. ಈಗ ತಾಯಿ ಆಶೀರ್ವಾದ, ದೊಡ್ಡ ಮಂದಿ ಆಶೀರ್ವಾದ, ಪೂಜಾರಿ ಆಶೀರ್ವಾದ, ನಿಮ್ಮಂಥ ಅಣ್ಣ ತಮ್ಮ ಆಶೀರ್ವಾದ ನಮ್ಮ ಮೇಲೆ ಐತಿ, ನಡ್ಸ್ಕೊಂತ ಬಂದಿರಿ. ಅದವ್ರು ಅವ್ರಿಗೂ ಚಲೋ ಮಾಡಲಿ, ನಮಗೂ ಚಲೋ ಮಾಡಲಿ.
ಸಂಬಂಧರು ಸೇರ್ಕೊಂಡು, ಫ್ರೆಂಡ್ ಸರ್ಕಲ್ ಸೇರ್ಕೊಂಡು, ಕಾರ್ಮಿಕರು ಎಲ್ಲ ಸೇರ್ಕೊಂಡು, ಅವರೇ ಅಡಿಗೆ ಮಾಡಿಕೊಂಡು, ಶುಕ್ರವಾರಕ್ಕೊಮ್ಮೆ ಒಂದು ದಿನವನ್ನು ನಿಗದಿಪಡಿಸ್ಕೊಂಡು, ಎಲ್ಲಿ ಅನಾಥಾಶ್ರಮಗಳದಾವೋ, ಎಲ್ಲಿ ಮಕ್ಕಳದಾರೋ, ಎಲ್ಲಿ ಅನ್ನ ಇಲ್ಲದೆ ಬಿದ್ದಿದಾರೋ ಅವರಿಗೆಲ್ಲ ಅನ್ನ ಕೊಡುವಂಥ ಕೆಲಸವನ್ನ ಅವ್ರ ಗ್ರೂಪ್ ಮಾಡುವಂಥ ಅವಶ್ಯಕತೆ ಇರ್ತಿರ್ಲಿಲ್ಲ ಸರ್. ದುಡ್ಡು ಮಾಡುವ ಇಂಟೆನ್ಷನ್ ಎಲ್ಲಿರುತ್ತೆ ಅಲ್ಲಿ ಕಣ್ಣುಗಳು ಕಾಣ್ತಾವೆ. ನಿಮ್ ಕಣ್ಣಿಗೆ ಕಾಣ್ತಾ ಇದೆಯಲ್ಲ, ಸತ್ಯಾವಸತ್ಯತೆ ನಿಮ್ ಕಣ್ಣಿಗೆ ಕಾಣ್ತಾ ಇದೆ. ಅವರಿಗೆ ದುಡ್ಡು ಮಾಡುವ ಇಂಟಿಮೇಷನ್ ಇರ್ತಿದ್ರೆ, ಉದ್ದೇಶ ಇದ್ದಿದ್ರೆ ಅವ್ರು ಇಷ್ಟರ ಮಟ್ಟಿಗೆ ದೊಡ್ಡ ಕಾರ್ಯಪ್ರವೃತ್ತ ಮಾಡೋ ಅವಶ್ಯಕತೆ ಇರ್ತಿರ್ಲಿಲ್ಲ. ಮೂರ್ ಸಾವಿರದ ಏಳ್ನೂರ ಎಪ್ಪತ್ತು ಎಪ್ಪತ್ತು ಜನರಿಗೆ ಕಣ್ಣು ಕೊಡುವ ಮುಖಾಂತರ, ಒಂದು ದೊಡ್ಡ ಕಾರ್ಯವನ್ನು ಮಾಡುವ ಮುಖಾಂತರ ಇವತ್ತಿಗೂ ಕೂಡ ಅದೇ ಕುರ್ಚಿ ಮೇಲೆ ಕುಂತ್ಕೊಂಡು ಅದೇ ಏಕ್ತಾ ಫೌಂಡೇಶನ್ ಇಷ್ಟರ ಮಟ್ಟಿಗೆ ಗಟ್ಟಿಯಾಗಿ ಗೋಕಾವಿ ನಾಡಿನಲ್ಲಿ ಕಟ್ಟಿದ್ದಾರೆ ಅಂದ್ರೆ, ಅವ್ರು ದುಡ್ಡು ಮಾಡೋದಾಗಿದ್ರೆ ಬೆಂಗಳೂರಲ್ಲಿ ಕೊಡ್ಬೋದಾಗಿತ್ತು, ದೊಡ್ಡ ದೊಡ್ಡ ಹಾಸ್ಪಿಟಲ್ ಅಲ್ಲಿ ಮಾಡಿಸ್ಬೋದಾಗಿತ್ತು. ಯಾಕೆ ಇವತ್ತಿಗೂ ಸರ್ಕಾರಿ ಆಸ್ಪತ್ರೆಯನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ರು? ಯಾಕೆ ಬಡವರ ಹತ್ತ ಮುಖ ಮಾಡ್ತಾ ಇದ್ರು? ಯಾಕೆ ತಮ್ಮ ಸಂಘಟನೆಯಲ್ಲಿ ಎಲ್ಲರೂ ಕೂಡ ಕಾರ್ಮಿಕರನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ರು? Money is not important sir, humanity is important. Azhar Mujawar ಅವರಿಗೆ ಬೇಕಾಗಿದ್ದು ಮಾನವೀಯತೆ. ಗೋಕಾವಿ ನಾಡಿನಲ್ಲಿ ಆ ವ್ಯಕ್ತಿಯ ವ್ಯಕ್ತಿತ್ವ ಏನೆಂಬುದು, ಏಕ್ತಾ ಫೌಂಡೇಶನ್ ಏನಂತಕ್ಕಂಥದ್ದು ನನಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ, ಇಡೀ ಗೋಕಾವಿ ನಾಡಿಗೂ ಗೊತ್ತಿದೆ. ಟು ಸೊಸೈಟಿ, ಸಮಾಜ ನಾನು ಕೊಟ್ಟಿದೆ, ಸಮಾಜಕ್ಕೆ ಮರಳಿ ಕೊಡಬೇಕಾದದ್ದು ನನ್ನ ಆದ್ಯ ಕರ್ತವ್ಯ. ಅಜರ್ ಮುಜಾವರ್ ಅವರಿಗೆ ಸಮಾಜ ಕೊಟ್ಟಿದೆ, ಅವ್ರು ಸಮಾಜಕ್ಕೆ ಮರಳಿ ಕೊಡ್ತಾ ಇದ್ದಾರೆ. ಹಾಗೆ ಸಮಾಜ ನಮ್ಗೆ ಕೊಡ್ತಾ ಇದೆ. ಒಂದ್ ರೂಪಾಯಿ ಕೊಟ್ರು ಕೊಡ್ರಿ, ನೂರು ರೂಪಾಯಿ ಕೊಟ್ರು ಕೊಡ್ರಿ, ಇದ್ದವರು ಕೊಡ್ರಿ, ಇಲ್ಲದೆ ಇದ್ದವರು ಕೊಡುವಂತ ಮನೋಭಾವನೆ ಬೆಳೆಸ್ಕೊಡ್ರಿ. ಒಟ್ಟಾರೆ ಕೊಡುವಂತವರಾಗ್ರಿ. ಯಾಕೆ ಕೊಡುವಂತವರಾಗಬೇಕಂದ್ರೆ ಯಾರು ಕೊಡ್ತಾರೋ ಅವ್ರ ಸಮಾಜವನ್ನ ಗಟ್ಟಿಯಾಗಿ ನಿಲ್ಲಿಸ್ಕೊಳ್ಳಿಕ್ಕೆ ಸೂಕ್ತರು. ಒಂದು ತಾಯಿ ಮೊದಲು ಪಾಠಶಾಲೆ ಅಂತಕ್ಕಂಥ ಸಾಲು ಆದಿ ಅನಾದಿ ಕಾಲದಿಂದ ಭಾರತೀಯ ಭವ್ಯತೆಯನ್ನು ಎತ್ತಿ ಹಿಡಿದದ್ದು.
ಕೈ ತುತ್ತು ಕೊಟ್ಟ ತಾಯಿಯೇ ಮಾನವೀಯತೆ ಮಾನವೀಯತೆಯನ್ನು ಮನುಕುಲಕ್ಕೆ ಕಲಿಸಿಕೊಡುವಂಥ ವಾತಾವರಣವನ್ನು ನಿರ್ಮಾಣ ಮಾಡ್ತಾರೆ. ಅವ್ರ ಬಗ್ಗೆ ನಾನು ಬಂದ ತಕ್ಷಣ ಕೇಳಿದಾಗ ಅವ್ರ ತಾಯಿಯವರು ಹೇಳಿದ ಒಂದೇ ಒಂದು ಮಾತು, ಮೂರು ಕೆ ಜಿ ಅಕ್ಕಿ ಕೊಟ್ಟು ಮಗನೇ ಈ ತುತ್ತು ಅನ್ನವನ್ನು ನೀನು ಸಮಾಜಕ್ಕೆ ಕೊಡುವಂಥವನಾಗುವಂತಕ್ಕಂಥ ಮಾತನ್ನು ಅಜರ್ ಸರ್ ಹೇಳಿದಾಗ ಅಜರ್ ಸರ್ ಕಿವಿ ನೆವರಿಕೊಂಡು, ನನ್ನ ತಾಯಿ ಮಾತಿಗೆ ನಾನು ಬೆಲೆ ಕೊಡಬೇಕಲ್ಲ ಅಂತಕ್ಕಂಥ ಮಾತನ್ನು ನೆವರಿಕೊಂಡಾಗ ಅವರು ಅವತ್ತು ಶುರು ಮಾಡಿರ್ತಕ್ಕಂಥ ಅವರ ತಾಯಿ ಅವರು ಅವತ್ತು ಹೇಳಿರ್ತಕ್ಕಂಥ ಮಾತು ಇವತ್ತು ಅವರನ್ನು ಏಕ್ತಾ ಫೌಂಡೇಶನ್ ಅಂತಕ್ಕಂಥ ದೊಡ್ಡ ಗುಡ್ಡಕ್ಕೆ ತಂದು ನಿಲ್ಲಿಸಿದೆ. ಅದು ಗುಡ್ಡದ ನಾಡಿನಲ್ಲೇ ಗುಡ್ಡಕ್ಕೆ ತಂದು ನಿಲ್ಲಿಸಿದೆ. ಅವರ ಕಾರ್ಯಪ್ರವರ್ತಮಾನ ಮುಂದುವರಿಲಿ ಅಂತಕ್ಕಂಥ ಮಾತನ್ನ ನನ್ನ ತಂದೆ ಭಾರತ ಭಾಗ್ಯವಿಧಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದದ ಮುಖಾಂತರ ನಾನು ಅವರ ಮುಖಾಂತರ ಕೇಳ್ಕೊಳ್ತೇನೆ. ನಾನು ಇದು ಅಜರ್ ಮುಜಾವರ್ ಸಂಘಟನೆ ಮಾತ್ರ ಅಲ್ಲ, ಅವರೊಬ್ಬರದ್ದು ಮಾತ್ರ ಅಲ್ಲ. ಏಕ್ತಾ ಫೌಂಡೇಶನ್ ಮೀನ್ಸ್ ಸರ್ವ ಧರ್ಮ ಸರ್ವ ಜಾತಿ ಸಮನ್ವಯತೆಯಿಂದ ಕೂಡಿರ್ತಕ್ಕಂಥ ಒಂದು ಫೌಂಡೇಶನ್. ಅದಕ್ಕಾಗಿ ನಮ್ಮ ಕಡೆಯಿಂದ ಏನು ಸಾಧ್ಯನೋ ಅದನ್ನು ಕೊಡಲಿಕ್ಕೆ ನಾವು ಇಚ್ಛೆ ಇಚ್ಛಾಶಕ್ತಿಯಿಂದ ಕೂಡಿದ್ದೇವೆ, ಅದನ್ನು ಕೊಟ್ಟೆ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ರು. ಅದಕ್ಕೆ ಕೈಲಾಸ ನಾವು ಮಾಡುವ ಕೆಲಸ ಸಮಾಜಮುಖಿಯಾಗಿರಬೇಕು, ಸಮಾಜ ಅದನ್ನು ನೋಡುವಂತಿರಬೇಕು. ಸಮಾಜ ಅದನ್ನು ನೋಡುವ ದೆಸೆಯಲ್ಲಿ ನಮ್ಮತ್ತ ಸಮಾಜ ನೋಡಿದಾಗ ಮಾತ್ರ ಸಾಮಾಜಿಕ ಬದಲಾವಣೆ ಸಾಧ್ಯ ಅಂತಕ್ಕಂಥ ನಿಲುವನ್ನು ಇಟ್ಕೊಂಡು ಗೋಕಾವಿ ನಾಡಿನಲ್ಲಿ ಅಜರ್ ಮುಜಾವರ್ ಸರು ಏಕ್ತಾ ಫೌಂಡೇಶನ್ ಅಂತಕ್ಕಂಥ ಒಂದು ದೊಡ್ಡ ಸಂಘಟನೆ ಇಟ್ಕೊಂಡು ಭಾಳ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ. ಅದಕ್ಕೆ ನಾಳೆ ಐದು ಮೂವತ್ತು ಸಾಯಂಕಾಲ ಐದು ಮೂವತ್ತಕ್ಕೆ ನಾ ಇಪ್ಪತ್ತೆಂಟು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಐದು ಮೂವತ್ತಕ್ಕೆ ಏಕ್ತಾ ಫೌಂಡೇಶನ್ ವತಿಯಿಂದ ಸರ್ವಧರ್ಮ ಸಮ್ಮೇಳನ. ಯಾಕೆ ನಾವೆಲ್ಲ ಬಂದು, ನಾವೆಲ್ಲ ಒಂದು, ನಾವೆಲ್ಲ ಭಾರತೀಯರು, ನಮ್ಮೆಲ್ಲ ಪ್ರಗತಿಪರ ಚಿಂತನೆ ಕಾರ್ಯಗಳು ಸಮನ್ವಯ ರೀತಿಯಲ್ಲಿ ಸಾಮಾಜಿಕ ಚಿಂತನೆಯ ಅಡಿಯಲ್ಲಿ ಮುಂದೆ ಸಾಗಬೇಕಂತಕ್ಕಂಥದ್ದು ಏಕ್ತಾ ಫೌಂಡೇಶನ್ನ ನಿಲುವು. ಆ ನಿಲುವಿನ ಮಧ್ಯೆ ಅಜರ್ ಮುಜಾವರ್ ಸರ್ ಭಾಳ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ. ಅದಕ್ಕಾಗಿ ನಾಳೆ ಕಾರ್ಯಕ್ರಮ ಭಾಳ ಅತ್ಯಂತ ಗಟ್ಟಿಯಾಗಿ ನಿಂತ್ಕೊಳ್ಳುತ್ತೆ. ಕಾರ್ಯಕ್ರಮಕ್ಕೆ ನಾಳೆ ನಮ್ಮ ಗೋಕಾವಿ ನಾಡಿನ ಶೂನ್ಯ ಸಂಪಾದನೆ ಮಠದ ಪೂಜ್ಯರು, ಜೊತೆಗೆ ಹಾವೇರಿ ಪೂಜ್ಯರು, ಜೊತೆಗೆ ನಮ್ಮ ಪಾದ್ರಿಗಳು, ಜೊತೆಗೆ ನಮ್ಮ ಮೌಲಾನಗಳು, ಅಷ್ಟೇ ಅಲ್ಲದೆ ನಮ್ಮ ನಮ್ಮೇನು ನಮ್ಮ ಭಾಗದ ಎಲ್ಲ ರಾಜಕಾರಣಿಗಳು, ಉದಾಹರಣೆಗೆ ನಮ್ಮ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶನ ಜಾರಕಿಹೊಳಿ ಅವರಾಗಿರ್ಬೋದು, ಜೊತೆಗೆ ಈ ಭಾಗದ ಶಾಸಕರಾಗಿರ್ತಕ್ಕಂಥ ರಮೇಶನ ಜಾರಕಿಹೊಳಿ ಅವರಾಗಿರ್ಬೋದು, ಜೊತೆಗೆ ಅರಬಾವಿ ಭಾಗದ ಶಾಸಕರಾಗಿರ್ತಕ್ಕಂಥ ಬಾಲಚಂದ್ರನ ಜಾರಕಿಹೊಳಿ ಅವರಾಗಿರ್ಬೋದು, ಜೊತೆಗೆ ಎಮ್ ಎಲ್ ಸಿ ಅವರಾಗಿರ್ತಕ್ಕಂಥ ಲಖನ ಜಾರಕಿಹೊಳಿ ಆಗಿರ್ಬೋದು, ಜೊತೆಗೆ ಬಿ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾಗಿರ್ತಕ್ಕಂಥ ಅಮರನಾಥನ ಜಾರಕಿಹೊಳಿ ಅವರಾಗಿರ್ಬೋದು, ಜೊತೆಗೆ ನಮ್ಮ ಚಿಕ್ಕೋಡಿ ವ್ಯಾಪ್ತಿಯ ಎಂ ಪಿ ಆಗಿರ್ತಕ್ಕಂಥ ಕುಮಾರಿ ಪ್ರಿಯಾಂಕಾ ಮೇಡಮ್ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಅಣಿಯಾಗ್ತಾ ಇದ್ದಾರೆ. ಅದಕ್ಕೆ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಸಮನ್ವಯತೆ ಭಾರತ ಕಟ್ಟಲಿಕ್ಕೆ, ಸಮನ್ವಯತೆ ಬಂಧುತ್ವ ಭಾರತ ಕಟ್ಟಲಿಕ್ಕೆ ಈ ಏಕ್ತಾ ಫೌಂಡೇಶನ್ ಮುಖಾಂತರ ನಾವೆಲ್ಲ ಒಂದು, ನಾವೆಲ್ಲ ಬಂದು, ನಾವೆಲ್ಲ ಭಾರತೀಯ ಅಂತಕ್ಕಂಥ ನಿಲುವನ್ನು ಸಾರಿ ಹೇಳೋಣ.
ನಾಳಿನ ದಿವಸ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಸರ್ವಧರ್ಮ ಸಮ್ಮೇಳನವನ್ನು ಅಧಿಕೃತವಾಗಿ ಹಮ್ಮಿಕೊಳ್ಳಲಾಗಿದೆ. ಇದರ ದಶಮಾನೋತ್ಸವವಾಗಿ ಇವತ್ತಿನ ದಿವಸದಲ್ಲಿ ಗೋಕಾಕದಲ್ಲಿ ನಾಳಿನ ದಿವಸ ಆ ಕಾರ್ಯಕ್ರಮವನ್ನು ಇಟ್ಟಿದ್ದಾರೆ. ಇಟ್ಟಂಥ ಉದ್ದೇಶ ಏನಂತಂದರೆ, ಎಲ್ಲ ಜಾತಿಯ ಜನರು ಒಂದಾಗಿ ಏಕತೆಯಿಂದ ನಮ್ಮ ದೇಶವನ್ನು ಪ್ರತಿನಿಧಿಸಬೇಕು ಎಂಬಂಥ ಉದ್ದೇಶದೊಟ್ಟಿಗೆ ಏಕತಾ ಫೌಂಡೇಶನ್ದವರು ಹಿಂದೂ, ಮುಸ್ಲಿಂ, ಕ್ರೈಸ್ತ ಮೂರು ಜಾತಿ ಧರ್ಮದವರನ್ನು, ಗುರುಗಳನ್ನು ಇವತ್ತಿನ ದಿವಸಗಳಲ್ಲಿ ಈ ಫೌಂಡೇಶನ್ದವರು ಪ್ರೀತಿಪೂರ್ವಕವಾಗಿ ಆಹ್ವಾನಿಸಿ, ಅದರ ನಿಮಿತ್ತವಾಗಿ ನಮ್ಮ ಭಾರತ ದೇಶ ಅದು ಏಕತೆಯ ದೇಶ ಅನ್ನುವಂಥದ್ದನ್ನು ಸಾರ್ವಜನಿಕವಾಗಿ ಎಲ್ಲ ದೇಶಗಳು ಪ್ರತಿ ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಬೇಕು ಅನ್ನುವಂಥ ಒಂದು ಕಾರಣಕ್ಕಾಗಿ ಈ ಒಂದು ಕಾರ್ಯಕ್ರಮನ ಇವತ್ತಿನ ದಿವಸಗಳಲ್ಲಿ ಹಮ್ಮಿಕೊಂಡಿದ್ದಾರೆ. ಈ
ಯಾಕಂದರೆ ಏಕತಾ ಅನ್ನೋದು ಮನಸ್ಸಿನಲ್ಲಿರ್ಬೇಕು ಮೊದಲು. ಯಾಕಂದರೆ ಎಲ್ಲರಿಗೂ ಗಾಳಿ ಒಂದೇ, ಎಲ್ಲರಿಗೂ ನೀರು ಒಂದೇ, ಎಲ್ಲರೂ ರಗತ್ ಒಂದೇ. ಅದನ್ನು ಯಾರು ವಿಚಾರ ಮಾಡೋದಿಲ್ಲ ಈಗಿನ ಕಾಲದಲ್ಲಿ. ಈಗಿನ ಕಾಲದಲ್ಲಿ ಹೆಂಗೆ ನಂದೇ ಬಾರಿ ನಂದೇ ಬಾರಿ ಹಂಗೆ ಎಲ್ಲ ಎಲ್ಲರೂ ಕೂಡಿ ನಾವು ನಡೀನು ಅಂತ ಹೇಳಿ ನಮ್ಮ ಅಜರ್ ಮುಜಾವರ್ದು ಒಂದು ನಿರ್ಣಯ ಆಗಿಬಿಟ್ಟಿದೆ. ಆದ ಕಾರಣ ಹತ್ತನೇ ವರ್ಷ ಸಮಾರಂಭ ಸರ್ವಧರ್ಮ ಸಮ್ಮೇಳನ ಎಂದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾರು ಬೇಕಾದರೂ ಬಂದರೂ ನಾವು ಕೂಡಿ ನಡೆಯೋದೊಂದು ನಮ್ಮ ಭಾವನೆ ಆಗಿದೆ. ಆದ ಕಾರಣ ನಾಳಿನ ದಿವಸ ಬುಧವಾರದಲ್ಲಿ ಎಮ್ ಜೆ ಗಾರ್ಡನ್ದಲ್ಲಿ ಐದು ಮೂವತ್ತಕ್ಕೆ ಸರ್ವಧರ್ಮ ಸಮ್ಮೇಳನವನ್ನು ಆಯೋಜಿಸಿದ್ದಾರೆ ಏಕ್ತಾ ಫೌಂಡೇಶನ್ ತಂಡ ವತಿಯಿಂದ. ಎಲ್ಲರೂ ಬಂದು ಭಾಗಿಯಾಗಿ ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ. ಧನ್ಯವಾದಗಳು.
ಅಂದ್ರೆ ನಾವು ಒಂದ್ ಇಪ್ಪತ್ತೈದು ಮೂವತ್ ಇಪ್ಪತ್ತು ವರ್ಷ ಹಿಂದಿನ ಹುಡುಗರು ಏನದು, ನಮ್ಮ ಇಪ್ಪತ್ತ ಮೂವತ್ತು ವರ್ಷ ನಲ್ವತ್ತು ಏಜ್ದವ್ರು ಏನದ್ರಲ್ಲ, ಅದಕ್ಕೆ ನಮ್ಮ ಫ್ರೆಂಡ್ಶಿಪ್ ಸರ್ಕಲ್ದಾಗ ಮನೋಹರ್ ಭಯ ಮತ್ತು ನಮ್ಮ ಯಮನಪ್ಪ, ಹೀಗೆ ಎಲ್ಲ ಧರ್ಮದವ್ರು ನಾವು ಕೂಡ್ಕೊಂಡು ಫ್ರೆಂಡ್ಶಿಪ್ ಮಾಡ್ತಿದ್ವಿ ಇದನ್ನ. ಈಗೀಗ ನ್ಯೂ ಜನ್ರೇಷನ್ ಬರತ್ತಿದೆ, ಅವ್ರವ್ರ ಜಾತಿ ಹಿಡ್ಕೊಂಡು ಅವ್ರಷ್ಟ ಫ್ರೆಂಡ್ಶಿಪ್ ಇದೆ, ಉಳ್ಕಿದವ್ರು ಮಿಕ್ಸಪ್ ಇಲ್ಲ. ಈಗ ನಮ್ಮ ಸಲಾಗಿ ಮನೋಹರ್ ಭಾಯ್ ಆಗಲಿ, ಯಮನಪ್ಪ ಆಗಲಿ, ಆ ಅರ್ಜುನ್ ಆಗಲಿ, ನಮ್ಮ ಸಲಾಗಿ ಅವ್ರು ಜೀವ ಕೊಡ್ತಾರ. ಯಾಕಂದ್ರೆ ನಾವು ಅವ್ರ ಜೊತೆ ಕ್ಲಾಸ್ಮೇಟ್ಸ್ ಅಂತಂದ್ರ ಒಂದೇ ತಾಟದಾಗ ನಾವು ತಿಂದು ನಾವು ನಮ್ಮ ಏಜ್ದವ್ರೆಲ್ಲರೂ. ಈಗ ಹದಿನಾರು ಹದಿನೇಳು ವಯಸ್ಸು ಹುಡುಗರು ಹೆಂಗಾಗ್ಯಾರ ಅಂದ್ರೆ ತಮ್ಮ ತಮ್ಮ ಸಮಾಜಕ್ಕೆ ಸೀಮಿತ, ಅವರಷ್ಟ ಅವ್ರ ದೋಸ್ತಿಗಳು, ಅವರಷ್ಟ ಅವ್ರ ತೊಳಗದಾರ್ರಿ. ಅದನ್ನೆಲ್ಲ ಭೇದ ಭಾವ ಮರೆತು ಎಲ್ಲಾರು ಬನ್ನಿ ಒಂದಾಗೋಣ. ಮೊದಲು ಹೆಂಗಿತ್ರ ನಾ ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷದಿಂದ ಅಂತಂಬ್ರಗತೆ ಹೇಗೆ ನಾವು ಬಾಳ್ವಿಕೆ ಮಾಡ್ತಿದ್ದು ಭಾರತ ದೇಶದಲ್ಲಿ, ಹೀಗೆ ನಾವು ಈಗ ಮುಂದೆ ಹೊರಿಸಬೇಕಂತ ಹೇಳಿ ನಾವು ಇದು ಏಕ್ತಾ ಫೌಂಡೇಶನ್ ವತಿಯಿಂದ ಒಂದು ಸಂದೇಶವನ್ನು ಜಾರಿ ಮಾಡ್ತಿದ್ದೀವಿ. ಒಂದು ಕೋಮಿತೆ, ಎಲ್ಲ ಕೋಮ ಎಲ್ಲ ಧರ್ಮಗಳು ಒಂದಾಗಿ ನಮ್ಮ ಭಾರತವನ್ನು ವಿಶ್ವಗುರು ಮಾಡಬೇಕಂತ ಹೇಳಿ ಆ ರಸ್ತೆ ಮೇಲೆ ನಡಿಬೇಕಂತ ಹೇಳಿ ನಂದೊಂದು ಇದೊಂದು ಸಣ್ಣ ಪುಟ್ಟ ಏಕ್ತಾ ಫೌಂಡೇಶನ್ ವತಿಯಿಂದ ಒಂದು ಸಣ್ಣ ಪುಟ್ಟ ಒಂದು ಫಂಕ್ಷನ್ ಮಾಡಿದ್ವಿ ರೀ.
ಏಕ್ತಾ ಫೌಂಡೇಶನ್ ಅಂದರೆ ಎಲ್ಲರದು ಐತ್ರಿ, ನಂದು ಅಷ್ಟೇ ಅಲ್ಲ. ಆವಾಗಿಂದ ಎಲ್ಲರೂ ಹೇಳತ್ತಾರ ಏಕ್ತಾ ಫೌಂಡೇಶನ್ ಅಜರ್ದು ಐತಿ, ಅಜರ್ದು ಐತಿ, ಅಜರ್ದು ಐತಿ, ಅಜರ್ದು ಐತಿ. ಅಜರ್ದು ಹೆಂಗೈತಿಪ್ಪ ಅಂತಂದ್ರೆ ನೀವು ಎಲ್ಲರೂ ಕೂಡ ಬಂದು ಈ ಫಂಕ್ಷನ್ಗೆ ಸಾಧನೆ ಬೆಂಬಲ ಕೊಟ್ರಿ ಅಂದ್ರೆ ಅಜರ್ದು ಐತಿ, ಎಲ್ಲದು ನಿಮ್ದು ಐತಿ. ಅದರ ಸಲುವಾಗಿ ನಂದು ಫಂಕ್ಷನ್ ಏಕ್ತಾ ಫೌಂಡೇಶನ್ ಫೌಂಡೇಶನ್ ನಂದು ಐತಿ, ಅದರ ಜೊತೆ ಬೆಂಬಲ ನಿಮ್ದು ಇರ್ಬೇಕು. ಎಲ್ಲರೂ ದಯವಿಟ್ಟು ನಾಳೆ ಫಂಕ್ಷನ್ಗೆ ಯಾರೂ ತಪ್ಪಿಸ್ಬೇಡ್ರಿ. ಹಿಂದೂ, ಮುಸ್ಲಿಂ, ಈ ಕೀಸ್, ಕ್ರಿಶ್ಚಿಯನ್ ಯಾರೂ ಇದಾರೆ, ನಮ್ಮ ಅಂತಮ್ಮರು ಎಲ್ಲರೂ ಕೂಡ ಫಂಕ್ಷನ್ ಯಶಸ್ವಿ ನಾಳೆ ಮಾಡಿರಿ. ನಮಸ್ಕಾರ.